ಹೆಸರು ಕೇಳಿದ್ವಿ.
ಕೇಳಿದ್ರಿಪ್ಪ.
ಅವ್ರು ಹೇಳ್ತಾರ ಪ್ರಶ್ನೆನೇ ಅಲ್ಲ ಅಂದ್ರ ಅವರು.
ಹೌದೌದು, ಅಲ್ಲ ಗಳದಾರ ಅದಕ್ಕ.
ಇದು ಪ್ರಶ್ನೆನೇ ಅಲ್ಲತ್ತಾರ ಅವರು.
ಹೌದಾ?
ಎಷ್ಟು ವಿಚಿತ್ರ ಅದತ್ತೀನಿ. ಅದ್ರದೇ ಆಗಿರ್ತಕ್ಕಂಥದ್ದೊಂದು ಹೆಸರು ಅದ
ಹಾ ಹಾ
ಇದ್ದಲ್ಲೇ ನಾವು ಕೇಳಗತ್ತೇವೆ ಮೇಡಮ್ ಅವ್ರ. ನೀವು ನಮಗ್ಯಾಕೆ ನಮಗೇನ ಕಾಯಾಸ ಆಗ್ಯದ?
ಹೌದು, ಇದ್ದಿಲ್ಲ ನಾವ್ ಯಾಕೆ ಕೇಳ್ತೇವೆ ನಿಮಗ? ಹೌದು
ಪ್ರಶ್ನೆನೇ ಅಲ್ಲ. ಹಂಗ ಸಾವಿರಾರು ಹೆಸರು ಸಾವಿರಾರು ಹೆಸರು ಹೇಳ್ರಿ ನೋಡಮ್ಮ, ಸಾವಿರಾರು ಬಿಂದಿಗೆ ಹೆಸರು ಸಾವಿರಾರು ಹೆಸರು ಅದಾವ.
ಹೌದು
ಸುಮ್ಮ ಏನಾರ ಮಾತಾಡಿ ಹೋಗ್ಬೇಡ್ರಿ.
ಹೌದು.
ಅದಕ್ಕ ನಾಗೋಣ ವಿಷಯ ಬೆಳೆಸಿದ್ವಿ.
ಹಾ ಹಾ
ಡೊಳ್ಳಿನ ಹಾಡಿಕೆಯನ್ನು ಕೇಳಲು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರಿ ಹಿರಿಯರಲ್ಲಿ ಬಾಸಿಗೆ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ ಬೆಳಗಿನ ಜಾವದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು ಹೌದು ಹೌದ್ ಹೌದ್ ಹೌದ್ರಿಪ್ಪ. ಸಲ್ಲಿಸುತ್ತ
ಅದಕ್ಕೆ ನಾಗೋಣ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತು ಹಿಂಗೆ ಹೇಳ್ತಾರಲ್ಲ, ರಸಿಕ ನಾಡಿದ ಮಾತು ಶಶಿ ಉದಯಿಸಿ ಬಂದಂತೆ, ರಸಿಕ ನಾಡಿದ ಮಾತು ಶಶಿ ಉದಯಿಸಿ ಬಂದಂತೆ, ರಸಿಕತೆ ಇಲ್ಲದವನ ಬರಿ ಮಾತು ಕಿವಿ ಒಳಗ ಕಬ್ಬಿಣದ ಗೂಟ ಜಡದಂತೆ ಸರ್ವಜ್ಞ ಅಂತ ಹೇಳ್ತಾರ.
ಏನೈತ್ರಿಪ್ಪ? ಏನ್ ಹೇಳ್ಯಾರು? ಹೌದ್ ಹೌದು ಹೌದ್. ಆಹಾ ಹೌದು, ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಇದೇ ಮಾತು ಯಾಕೆ ಹೇಳ್ತಾರಂತ ಕೇಳಿದ್ರ ನಾಗೋಣ, ಇವತ್ತ ನಾವು ಅನುಭಾವಿಗಳ ಸಂಗಟ ಸಂಘ ಮಾಡಿದೇವಂದ್ರ, ಮಹಾತ್ಮರ ಸಂಗಟ ನಾವು ಮಾತು ಮಾತಾಡ್ದೇವಪ್ಪ ಅಂತ ಕೇಳಿದ್ರ ಎರಡು ಮಾತು ನಾಲ್ಕು ಮಾತು ನಮಗ ಸಿಗುತ್ತಾವು.
ಹೌದು, ಏನಾಗ್ತದ್ರಿಪ್ಪ? ಹೌದ್ ಹೌದು, ಸಿಗುತ್ತಾವು. ಹೌದು.
ಇನ್ನ ಕೆಟ್ಟವ್ರ ಸಂಗಟ ನಾವು ಮಾತು ಮಾತಾಡ್ದೇವಪ್ಪ ಅಂತ ಕೇಳಿದ್ರ ಅಲ್ಲಿ ಏನೂ ಬರಂಗಿಲ್ಲ, ಹೊಳೆ ಹೋಗ್ತಿರ್ತಾವ.
ಹಾ ಹಾ ಏನಾಗ್ತದ್ರಿಪ್ಪ? ಹೌದ್ ಹೌದು
ಅದಕ್ಕ ಈ ಮಾತನ್ನ ಹೇಳ್ಯಾರ. ಇರ್ಲಿ ನಾಗೋಣ, ಇಲ್ಲಿ ತನಕನು ಎರಡೂ ಕಲಾ ಸಂಘಗಳಲ್ಲಿ ಇಲ್ಲಿ ಬಹಳ ಉತ್ತಮ ರೀತಿಯಂತ ಕಾರ್ಯಕ್ರಮ ಸಾಗಿ ಬಂದಿದ್ದಾಗ್ಯದ.
ಹೌದು ಹೌದ್ ಹೌದ್ ಹೌದ್ರಿಪ್ಪ. ಹೌದು ಹೌದು.
ಹೌದಿಲ್ಲ? ಅದಕ್ಕ ಆ ನಮ್ಮ ಸರ್ಜೋಡಿ ಕಲಾವಂತರು ನಮಗೆ ಎರಡು ಪ್ರಶ್ನೆ ಕೇಳಿದ್ರು.
ಹಾ ಕೇಳ್ಯಾರಿಪ್ಪ.
ಹೌದಿಲ್ಲ? ಸುತ್ತಿ ಬೆಳೆಸಿ ಏನು ಮಾತಾಡೋದು ಬೇಡ ವಿಷಯಕ್ಕೆ.
ಡೈರೆಕ್ಟ್ ವಿಷಯಕ್ಕೆ. ಹೌದು ಹೌದು.
ಎರಡು ಪ್ರಶ್ನೆ ಕೇಳಿದ್ರು. ಆ ಏನು ಪ್ರಶ್ನೆ ಕೇಳಿದ್ರ ಅಂತ ಕೇಳಿದ್ರ, ಮಾಳಿಂಗರಾಯ ಆ ಮಾಳಿಂಗರಾಯ ಮತ್ತು ಗುರು ಬೀರದೇವರದ ಗುರು ಶಿಷ್ಯರು ಭೇಟಿ ಆಗ್ಬೇಕಾದ್ರ ಅಲ್ಲಿ ಹರಿಮರಿ ಹೊಡಿತಾರ.
ಏನ್ ಕೇಳ್ಯಾರಿಪ್ಪ? ಹಾ ಹಾ ಹೌದು. ಹಾ ಹಾ
ಖರೆ ನಾವು ಉತ್ತರ ಕೊಟ್ಟಿದ್ದೇವಿ, ಅದಕ್ಕೆ ಒಪ್ಪಲಾಗ್ಯಾರ ಅವರು.
ಅವ್ರಿಲ್ಲ ಅಂತಾರ.
ಹೌದಿಲ್ಲ?
ಹೌದು.
ಆ ಗುರು ಶಿಷ್ಯರ ಭೇಟಿ ಟೈಮದೊಳಗೆ ಯಾಕೆ ಹೊಡಿತಾರ, ಮತ್ತೆ ಬೇರೆ ಟೈಮ್ದಾಗ ಹೊಡಿಬೇಕಾಗಿತ್ತಲ್ಲ ಅಂತ ಅವ್ರು ವಾದದ.
ಹಾ ಹೌದ್ ಹೌದ್ರಿಪ್ಪ. ಹೌದು ಹೌದು
ಹೌದಿಲ್ಲ? ಆ ಅದೇ ಟೈಮಿಗೆ ಇನ್ನೂ ಒಂದು ಉತ್ತರ ಹೇಳ್ತೀನಿ, ಇದು ಕರೆ ಒಪ್ಪಗೋರಿ.
ಹೌದ್ ಹೌದು ಹೌದ್.
ಹೌದಿಲ್ಲ? ಆ ಹೆಂಗಂತ ಕೇಳಿದ್ರೆ, ಗುರು ಶಿಷ್ಯರ ಭೇಟಿ ಆಗುವಂತ ಸಮಯದೊಳಗ ಡೊಳ್ಳ ಹರಿದಿತ್ತು, ಡೊಳ್ಳ ಹರಿದಿತ್ತು.
ಏನೈತ್ರಿಪ್ಪ? ಹೌದ್ ಹೌದು. ಆಹಾ
ಅವಾಗ ಗುರು ಶಿಷ್ಯರ ಭೇಟಿ ನಿಲ್ಲಿಸಬಾರ್ದ ತಿಳ್ಕೊಂಡು ಆ ಮರಿನೇ ಮಾಳಿಂಗರಾಯಿಗೆ ಹೇಳ್ಯದ, ಗುರು ಶಿಷ್ಯರ ಹೆಸರು ನಿಮ್ಮ ಕೀರ್ತಿ ಯಾವತ್ತು ಕಲಿಯುಗದಾಗನು ಇರ್ಲಿ ತಿಳ್ಕೊಂಡು ಅಲ್ಲಿ ನನಗ ಹರಿಮರಿ ಹೊಡ್ರಿ.
ಹಾ ಹಾ ಆಹಾ ಹೌದ್ ಹಾ ಹಾ ಹೌದು
ಆಗಿಂದಾಗ ಏನಪ್ಪಾ ಅಂತಂದ್ರೆ ಡೊಳ್ಳು ತಯಾರು ಮಾಡಿ ಗುರು ಶಿಷ್ಯರು ಭೇಟಿ ಆಗಲಿ ಅಂತ ಹೇಳಿ ಅಲ್ಲಿ ಅದರ ಸಂಬಂಧ ಏನಪ್ಪಾ ಅಂತಂದ್ರೆ ಹರಿಮರಿ ಹೊಡಿತಾರ.
ಹೌದ್ ಹೌದು ಹೌದ್ ಹೌದ್ರಿಪ್ಪ. ಹೌದು ಹೌದ್.
ಇದಕ್ಕರೆ ಒಪ್ರಿ. ಇಲ್ಲ ಅಲ್ಲ ಅಂದ್ರೆ ಅಂದ್ರೆ ನಿಮ್ಮ ಬುಕ್ಕ ತಂದು ತೋರಿಸ್ರಿ ಯಾವ್ದಾರ ನಾವು ನೋಡ್ತೇವೆ.
ತೋರಿಸ್ರಿ, ಅದಕ್ಕೇನಿಲ್ಲ, ಅಭ್ಯಂತರ ಇಲ್ಲ.
ಹೌದಿಲ್ಲ?
ಹೌದು.
ಮತ್ತ ಇನ್ನೂ ಒಂದು ಕೇಳ್ಯಾರ, ಇನ್ನೂ ಒಂದು ಏನು ಕೇಳ್ಯಾರ ಅಂದ್ರ, ಬೀರ್ ದೇವರ ಹೊಟ್ಟೆಯಾಗಿದ್ದಾಗ ಆ ವಿಷದ ಬುತ್ತಿ ತರೋದು ಗೊತ್ತಾಗ್ಯದ.
ಏನ್ ಕೇಳ್ಯಾರು? ಏನ್ ಕೇಳ್ಯಾರಿಪ್ಪ? ಆಹಾ ಹಾ ಹಾ ಗೊತ್ತಾಗಿ
ಮತ್ತ ಇಲ್ಲಿ ಬಾಲ್ಯಾರ ಬೈದ ಬಳಕ, ಆ ತಾಯಿ ತಂದೆ ಇಲ್ಲಾರ್ದ ಪರದೇಶಿ ಅಂತೇಳಿ ಬೈದ ಬಳಕ ಮುಖ ಸಣ್ಣದ ಮಾಡಿ ಮಾಯವನ ಬಲ್ಯಾಕ ಹೋದ ಮನ್ಯಾಗ ಹೋಗಿ ಕೂತ, ಯಾಕಪ್ಪ ಹವಳದಗಲ್ಲ ಬಾಡ್ಯಾವ, ಯಾಕೆ ಬಾಡ್ಯಾವ, ಯಾರೇನೆಂದರತ್ತ ಕೇಳಿದಾಗ ನನ್ನ ತಾಯಿ ಯಾರು ತಂದೆ ಯಾರು ಅಲ್ಲಿ ಮಾಯಾವಾಗ ಕೇಳ್ಯಾನ.
ಹಾ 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 ಅವಾಗ ಏನ್ ಹೇಳ್ತಾರಿಪ್ಪ? ಹೌದು, ಬೀರದವ್ರು ಕೇಳ್ಯಾನ.
ಹೌದಿಲ್ಲ?
ಹೌದು.
ಮತ್ತ ಎಲ್ಲಾ ವಿಷಯನೂ ಎಲ್ಲಾರ ಮುಂದೆ ಹೇಳೋದೇ ಇರ್ತದ.
ಆಹಾ ಹೌದು.
ಅಂದ್ರೆ ನಿಮ್ ಪ್ರಕಾರ ಬೀರದೇವ್ರಿಗೆ ಗೊತ್ತಿಲ್ಲ ತಿರ್ರಿ ಹೆಂಗ? ಬೀರದೇವ್ರಿಗೆ ಗೊತ್ತದ, ಹೊಟ್ಟೆಗಿದ್ದ ಕರೆಗೆ ವಿಷದ ಬುತ್ತಿ ತರದ ಗೊತ್ತದ ಅಂದ್ರ
ಹಾ ಹಾ ಇದು ಯಾಕೆ ಗೊತ್ತಿರಲಂಗಿಲ್ಲ?
ಇದು ಯಾಕೆ ಗೊತ್ತಿರಂಗಿಲ್ಲ ಅಂತ ನಾವ್ ಅತ್ತೀವಿ. ನಿಮ್ಮದ ನಿಮ್ ಬಲ್ಯಾಕ ಅಂತದ ಏನ್ರಿ ಆಧಾರದ ಏನೋ ಇಲ್ಲ ಅಂತ ಗೊತ್ತಿಲ್ಲ ನಂತದು.
ಹೌದು.
ಹೌದಿಲ್ಲ?
ಹೌದು.
ಉತ್ತರ ಏನು ಕರೆಕ್ಟ್ ಅದ.
ಹೌದು.
ಬೀರ ದೇವ್ರಿಗೆ ಗೊತ್ತಿದ್ದ ವಿಷಯನೇ ಬರೋಬರಿನೇ ಅದ.
ಹೌದು.
ಅಲ್ಲಿ ಮಾಯವನ ಮನಸ್ಸು ನೋಡ್ಬೇಕಂತೇಳಿ ಅವ ಕೇಳ್ಯಾನ ಅಲ್ಲಿ.
ಪರೀಕ್ಷೆ ಮಾಡ್ಯಾನ.
ಹಾ, ಇದಕ್ಕೆ ಬಿಟ್ರಲ್ಲಿ ಬ್ಯಾರೆ ಏನೂ ಇಲ್ಲ.
ಹೌದು. ಇಲ್ಲ.
ಹೌದಿಲ್ಲ?
ಹೌದು.
ಹಂಗ ತಿಳ್ಕೊಂಡು ಆ ನಾವು ಅವ್ರಿಗೆ ಎರಡು ಪ್ರಶ್ನೆ ಕೇಳಿದ್ವಿ.
ಹಾ ಹಾ ಕೇಳಿದಲ್ರಿಪ್ಪ.
ಹೌದಿಲ್ಲ?
ಹೌದು.
ಅವ್ರು ಉತ್ತರ ಹೇಳಿದ್ರು.
ಹೇಳ್ಯಾರು.
ಏನ್ ಹೇಳಿದ್ರಂದ್ರ ಕೊಲ್ಲಿ ಪಾಕಿಯಾಗ ಉರಿತದ ಅಂತ ಹೇಳಿದ್ರು.
ಹೌದು ಹೌದು.
ಎಲ್ಲಿ ಕೊಲ್ಲಿ ಪಾಕಿ, ಎಲ್ಲಿ ನಮ್ಮ ಪ್ರಶ್ನೆ ಉತ್ತರ? ಭೂಮಿಗೆ ಆಕಾಶಕ್ಕೆ ಏನಂತರದಲ್ಲ
ಅಟ್ಟ ಜಾಂತರ ಜಾಂತರದು.
ಆ ಅಟ್ಟ ಜಗಂಜಂತ್ರ ಫರಕ್ ಅದ.
ಹೌದು ಹೌದು.
ಅವ್ರು ಹೇಳ್ತಾರ ಮತ್ತ ಆ ನಮ್ಮ ನಮ್ಮ ಮಠಮನಿ ಒಳಗ ಸಿದ್ಧ ಸಿರಿ ಬುಕ್ ಬರ್ದಾರ ಮದಗೊಂಡ ಮಹಾರಾಜರು, ಇಂಥ ವಿಷಯಗಳೆಲ್ಲ ಬರ್ದಿಲ್ಲ.
ಹಾ ಹಾ ಹೌದು. ಹೌದು. ಬರ್ದಾರ. ಹಾ ಹಾ
ನೀವು ಇಂಥರ್ದ ಕೇಳ್ರಿ, ಮತ್ತೆ ಬೇರೆ ಬೇರೆ ನಾನಾ ತರದ ಬುಕ್ಗಳು ಬರ್ದಾರ, ಅದರಂದ ಕೇಳಿದ್ರೆ ನಾವ್ ಏನ್ ಹೇಳಮ್ರಿರ್ತಾರ ಅವ್ರು.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕ ನಾಗುವಣ್ಣ ಇರ್ಲಿ.
ಹಾ ಹಾ ಹೌದು.
ಇನ್ನ ಒಂದು ಕೇಳಿದ್ವಿ, ಬಿಂದಿಗಿ ಬಿಂದಿಗಿ ಹೆಸರು ಕೇಳಿದ್ವಿ.
ಏನ್ ಕೇಳಿರಿಪ್ಪ? ಕೇಳಿದ್ರಿಪ್ಪ.
ಅವ್ರು ಹೇಳ್ತಾರ ಪ್ರಶ್ನೆನೇ ಅಲ್ಲ ಅಂದ್ರ ಅವರು,
ಹೌದು, ಅದು ಅಲ್ಲ ಗಳದರ ಅದಕ್ಕ.
ಇದು ಪ್ರಶ್ನೆನೇ ಅಲ್ಲತ್ತಾರ ಅವರು.
ಹೌದಾ?
ಎಷ್ಟು ವಿಚಿತ್ರ ಅದತ್ತೀನಿ. ಅದ್ರದೇ ಆಗಿರ್ತಕ್ಕಂಥದ್ದೊಂದು ಹೆಸರು ಅದ
ಹಾ ಹಾ
ಇದ್ದಲ್ಲೇ ನಾವು ಕೇಳಗತ್ತೇವೆ ಮೇಡಮ್ ಅವ್ರೆ. ನೀವು ನಮಗೆ ಯಾಕೆ ನಮಗೇನ ಕಾಯಾಸ ಆಗ್ಯದ?
ಹೌದು, ಇದ್ದಿಲ್ಲ ನಾವ್ ಯಾಕೆ ಕೇಳ್ತೇವೆ ನಿಮಗ? ಹೌದು.
ಪ್ರಶ್ನೆನೇ ಅಲ್ಲ. ಹಂಗ ಸಾವಿರಾರು ಹೆಸರು ಸಾವಿರಾರು ಹೆಸರು ಹೇಳ್ರಿ ನೋಡಮ್ಮ, ಸಾವಿರಾರು ಬಿಂದಿಗೆ ಹೆಸರು ಸಾವಿರಾರು ಹೆಸರು ಅದಾವ.
ಹೌದು.
ಸುಮ್ಮ ಏನಾರ ಮಾತಾಡಿ ಹೋಗ್ಬೇಡ್ರಿ.
ಹೌದು.
ಅದಕ್ಕ ನಾಗೋಣ ವಿಷಯ ಬೆಳೆಸಿದ್ವಿ.
ಹಾ ಹಾ
ಆ ವಿಷಯ ಮಾತಾಡಕ್ಕಂತ ಒಂದು ಮಾತು ಹೇಳಿದ್ದೆ.
ಹೌದ್ರಿಪ್ಪ ಹೌದು.
ಆ ಆ ನಡನುಡಿ ಸೂಲಗಿತ್ತಿ ಸುಬ್ಬವ ನಡನುಡಿ ನಾಗವತಿ ಅಂದಾಗ, ಏ ನೀವು ನಾಗರಾಯ ಅಂದಿರಿ ಅಂತ ಹೇಳ್ತಾರೆ.
ಹೌದು. ಹೌದು.
ಯೂಟ್ಯೂಬ್ದಾಗ ಚೆಕ್ ಮಾಡಿರ್ತಾರ ಅವ್ರು.
ಹಾ ಹೌದು.
ಹೌದಿಲ್ಲ? ಅದ್ ನೋಡ್ರಲ್ಲ ಯೂಟ್ಯೂಬ್ದಾಗ ಅವ್ರು ಬಂದೇ ಬರ್ತಲ್ಲ ನಾಳೆಗೆ.
ಏ ನಾಳೆಗೆ ಯಾಕ್ರಿ ಸದ್ಯ ಮಾಡಂದ್ರು ಮಾಡ್ತಾರ ಅವ್ರು.
ಹಾ ಮಾಡ್ತಾರ, ಅದೇನಿಲ್ಲ.
ಹೌದು.
ಅದಕ್ಕೆ ವಿಷಯ ಹೆಂಗ ಕೇಳಿದ್ರ ನಾಗುವಣ್ಣ, ಯಾವಾಗ
ಹಾ ಹಾ ಹೌದು. ಹಾ
ಯಾವಾಗ ನಡಟ್ಟಿ ನಾಗರಾಯ ಅವನಿಗೂ ಮಕ್ಕಳದಾವ ಖರೆ.
ಹಾ ಹಾ ಹೌದು ಹೌದು. ಹಾ ಹಾ
ನಡಟ್ಟಿ ನಾಗರಾಯನ ಮಗಳಿಗೆ ಮಾಡ್ಕೊಂಡ ಯಾರು?
ಹೌದು.
ಅಮೋಘ ಸಿದ್ಧ.
ಸಿದ್ಧ. ಹೌದು.
ಮತ್ತ ಮನಿ ಹಳೆಯಾಗಿ ಜಗತ್ತದೊಳಗೆ ಹೆಸರು ಕ ಗಳಿಸ್ಯಾನಲ್ಲ.
ಹಾ ಹಾ.
ಮತ್ತ ಅಲ್ಲಿ ನಾ ನಡಟ್ಟಿ ನಾಗರನ ಮಕ್ಕಳದ ಹೆಸರೇ ಇಲ್ಲಲ್ಲ ಅಲ್ಲಿ. ಅಮೋಘ ಸಿದ್ಧನ ಹೆಸರು ಹೆಂಗ ಇಟ್ಟು ಅಮೋಘ ಸಿದ್ಧನ ಕೀರ್ತಿ ಇಟ್ಟು ಹೆಂಗಾಯ್ತು?
ಹೌದು ಹೌದು.
ಬೇಕಲ್ಲ.
ಬೇಕಲ್ಲ ಅದಕ್ಕೆ ಆಧಾರ.
ಮತ್ತ ಮನಿ ಹಳೆ ಹೆಚ್ಚಾಲಿಲ್ಲ, ಮನಿ ಮಕ್ಕಳನ್ನದಾರಲ್ಲ ಮನ್ಯಾಗ, ಅವ್ರದ್ದು ಯಾಕೆ ಹೆಸರು ಆಗ್ಲಿಲ್ಲ?
ಹೌದು. ಹಾ ಹಾ.
ಅಲ್ಲಿ ಅಮೋಘ ಸಿದ್ಧಂದ ಯಾಕೆ ಹೆಸರಾಯ್ತು?
ಹೌದು ಹೌದು ಹೌದು.
ಹೌದಿಲ್ಲ? ಅವ್ರಿಗೆ ಇನ್ನೊಂದು ಮಾತು ಕೇಳಿದ್ವಿ, ಮನಿ ಹಳೆಯಾಗ ದೇವರ ಹತ್ತಿರ ಕರೆದರತ್ ನಾವ್ ಹೇಳಗತ್ತೀವಿ.
ಏನ್ ಕೇಳಿರಿಪ್ಪ? ಹೌದು ಹೌದು.
ಅವ್ರ ಏನತ್ತಾರ, ಏ ಅವ ಹಳೆ ಹರಿಯಕ್ಕಿಂತ ಮೊದಲು ಮಗ ಅದಾನ, ಮಗ ಅದಾನ ಗೊತ್ತದ, ಖರೆ ಹಳೆಯಾಗೊಂದು ದೇವ್ರ ಹತ್ತಿರ ಕರೆದಾರ.
ಹಾ ಹಾ. ಹಾ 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 ಹಾ.
ಹಿಂಗೆ ಮಗನಿಗೆ ಏನ್ ಕರೆದ ದೇವ್ರು ಎಲ್ಲಿ ಕರೆದಾರ ಅಂತ ನಾವ್ ಕೇಳಕತ್ತೀವಿ.
ಕೇಳಗತ್ತಿದೆವು.
ಅದು ಬಿಟ್ಟಿಗೆ ಮೊದಲು ಮಗನ, ಮೊದಲು ಅವ್ರ ಅವ್ವಪ್ಪನೊಬ್ಬರು ಹಳೆ ಅದಾನಲ್ಲ, ಇದು ಯಾರು ಹೇಳ್ಬೇಕು?
ಹೌದ್ ಹೌದು.
ಅವ್ರ ಅಪ್ಪನ ಒಬ್ಬರು ಒಬ್ರು ಮನಿ ಹಳೆನೇ ಅದಾನಲ್ಲ. ಮತ್ತ ಇವೆಲ್ಲ ಮಾತಾಡ್ಕೋತದ್ರ ಬಹಳ ದೂರ ಹೋಗ್ತದ, ಇರ್ಲಿ.
ಅದಾನ ಅದಾನ. ಹೌದು.
ಅದಕ್ಕ ಆತ್ಮೀಯ ಬಂಧುಗಳೇ, ಯಾವಾಗ ಹಳೆಯ ಅರ್ಜುನ, ಅರ್ಜುನನ ಮಗ ಆ ಸುಭದ್ರ ತಾಯಿ ಹೊಟ್ಟಿ ಒಳಗೆ ಇದ್ದ, ಹೌದಿಲ್ಲ?
ಹಾ ಹಾ. ಹಾ ಹಾ. ಹಾ ಹಾ. ಹೌದು ಹೌದು ಹೌದು.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಕರ್ಕೊಂಡು ನಡೆದಿದ್ದ.
ಹಾ ಹಾ.
ಕುರುಕ್ಷೇತ್ರ ಯುದ್ಧ ಆಗ್ಬೇಕಾಗಿತ್ತು. ಆ ಕುರುಕ್ಷೇತ್ರದಾಗ ಹೋಗುವಂಥದ್ದು ದಾರಿ ಹೇಳ್ತಿದ್ದ ಶ್ರೀಕೃಷ್ಣ ಪರಮಾತ್ಮ.
ಹೌದಾ? ಹಾ ಹಾ. ಹೌದು. ಏನ್ ಹೇಳ್ತಿದ್ದ?
ದಾರಿ ಹೇಳ್ತಿದ್ದ ಕುರುಕ್ಷೇತ್ರ ಯುದ್ಧದಾಗ ಹೆಂಗ್ ಹೋಗ್ಬೇಕು, ಹೆಂಗ್ ಮಾಡ್ಬೇಕಂತಕ್ಕಂಥದ್ದು.
ಹೌದು ಹೌದು.
ಆ ಹೋಗುವಂತ ಸಮಯದೊಳಗೆ ಹೇಳಕತ್ತಿದ್ದ, ಒಳಗೆ ಹೆಂಗ್ ಹೋಗ್ಬೇಕಂತಕ್ಕಂಥದ್ದು ಪೂರಾ ಹೇಳಿದ್ದ.
ಹಾ ಹಾ. ಹೌದು ಹೌದು.
ಖರೆ ತಿರುಗಿ ಬರೋದು ಹೇಳ್ಯಾನ, ಖರೆ ಅಲ್ಲಿ ತಾಯಿ ಮಕ್ಕೊಂಡಾಳ.
ಹಾ ಹಾ. ಹೌದು ಹೌದು.
ಯಾರು?
ತಾಯಿ ಮನ್ಕೊಂಡಾಳ.
ತಾಯಿ ಮನ್ಕೊಂಡಾಳ. ಅಲ್ಲಿ ಅರ್ಜ ಅಭಿಮಾನ ಗೊತ್ತಾಗಿಲ್ಲ ಮನ್ಕೊಂಡ ಬಳಕ.
ಹೌದು ಹೌದು.
ಹಾಗಾದ್ರೆ ತಾಯಿ ಎಚ್ಚರಿದ್ದಿಲ್ಲ ಅಂದ್ರೆ ಅದನ್ನು ಗೊತ್ತಾಗ್ತಿತ್ತು.
ಹೌದ್.
ಹಿಂಗ ಮಾವ ಹಳೆಯಂದು ಹೊಟ್ಯಾಗಿರ್ಲಿಕ್ಕಾಗೇನೆ ಹಳೆಯಂದು ಕೀರ್ತಿ ಉಳದದ.
ಹಾ ಹಾ.
ಈ ಕೌರವರು ಪಾಂಡವರು ಯುದ್ಧದಾಗ ಎಲ್ಲರಕ್ಕಿಂತ ಸಣ್ಣ ಏಜ್ ಅಂದ್ರ ಹದಿನೆಂಟು ವಯಸ್ಸದೊಳಗೆ ತನ್ನ ಪ್ರಾಣನೇ ಕೊಟ್ಟಾನ ಹಳೆಯ, ಅವನ ಹೆಸರು ಉಳದದ.
ಹೌದ್. ಹಾ ಹಾ. ಹೌದು ಹೌದು.
ಆ ಇಂಥದ್ದು ಮಾತಾಡ್ರಿ, ಏನಾರೇ ಮಾತಾಡಿ ಹೋಗ್ಬೇಡ್ರಿ.
ಹಾ. ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿದ ಯೋಗ ಜಾಗದ ಬೇಡ ನಾಗೋಣ.
ಹೌದು ಹೌದು.
ಇಲ್ಲಿ ತನಕ ಕಾರ್ಯಕ್ರಮ ಬಹಳ ಸುಂದರವಾಗಿ ಸಾಗ ಬಂದಿದ್ದಾಗ್ಯದ.
ಹೌದು ಹೌದು.
ನಾಲ್ಕು ನುಡಿ ಚಾಲನ ಹಾಡಿ ಮಂಗಳಾರತಿ ಮಾಡುವಂತ ದೈವದ ದೈವದವರಲ್ಲಿ ಕಳಕಳಿಯಿಂದ ವಿನಂತಿ ಇರ್ತದ.
ಹಾಡಿ ಎರಡು. ಏ ಅಣ್ಣ, ಮತ್ ನಾಳೆ ಹೋಗಪ್ಪ.